ಓಂ ಶಾಂತಿ. ನಾನು ಪ್ರಕೃತಿ ಜೀತ್ ಆತ್ಮನಾಗಿದ್ದೇನೆ. ನಾನಾತ್ಮ ಒಂದು ಚೈತನ್ಯ ಶಕ್ತಿ ಆಗಿದ್ದೇನೆ. ನಾನೊಂದು ದಿವ್ಯ ಪ್ರಕಾಶ ಪುಂಜನಾಗಿದ್ದೇನೆ. ನಾನಾತ್ಮ ಅಜರ ಅಮರ ಅವಿನಾಶಿಯಾಗಿದ್ದೇನೆ. ನಾನಾತ್ಮ ಈ ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಅತಿ ದೂರವಿರುವ ಪರಮಧಾಮದ ನಿವಾಸಿಯಾಗಿದ್ದೇನೆ. ನಾನಾತ್ಮ ಪರಂಜ್ಯೋತಿ ಸ್ವರೂಪನಾದ ಪರಮಪಿತ ಪರಮಾತ್ಮನ ಅತಿ ಪ್ರಿಯ ಸಂತಾನನಾಗಿದ್ದೇನೆ. ಪರಮಪಿತ ಪರಮಾತ್ಮ ತಂದ ಸೃಷ್ಟಿಯ ರಚಯಿತನು, ಪ್ರಕೃತಿಗೆ ಅಧಿಪತಿಯೂ ಆಗಿದ್ದಾರೆ. ಈ ಸೃಷ್ಟಿ ನಾಟಕವು ಪ್ರಕೃತಿ, ಪುರುಷ ಹಾಗೂ ಮಹಾಪುರುಷನ ಸಮ್ಮಿಲನದಿಂದ ನಡೆಯುತ್ತಿದೆ. ಈ ಶರೀರವೇ ಬೇರೆ, ನಾನಾತ್ಮನೇ ಬೇರೆಯಾಗಿದ್ದೇನೆ. ನಾನಾತ್ಮ ಪ್ರಕೃತಿಯಿಂದ ನಿರ್ಮಿತ ಈ ಶರೀರವನ್ನು ಧರಿಸಿ ಪಾತ್ರವನ್ನು ಮಾಡುವ ಆತ್ಮಪುರುಷನಾಗಿದ್ದೇನೆ. ಪಂಚತತ್ವಗಳಿಂದ ಮಾಡಲ್ಪಟ್ಟಿರುವ ಈ ಶರೀರವು ಅವಿನಾಶಿಯಾಗಿದೆ. ನಾನಾತ್ಮ ಅವಿನಾಶಿಯು ಅಮರನೂ ಆಗಿದ್ದೇನೆ. ಹಳೆಯ ವಸ್ತ್ರವನ್ನು ಬದಲಿಸಿದಂತೆ ನಾನಾತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು, ಹೀಗೆ ಅನೇಕ ಶರೀರಗಳನ್ನು ಬದಲಿಸಿದ್ದೇನೆ. ಪ್ರಕೃತಿಯಿಂದ ನಿರ್ಮಿತ ಸ್ತ್ರೀ ಅಥವಾ ಪುರುಷ ಶರೀರವನ್ನು ಧರಿಸಿ ಪಾತ್ರ ಮಾಡುವವನು ನಾನು ಆತ್ಮನಾಗಿದ್ದೇನೆ. ಆತ್ಮಪುರುಷ ಹಾಗೂ ಪ್ರಕೃತಿಯ ಹೊಂದಾಣಿಕೆಯಿಂದ ಈ ಸೃಷ್ಟಿಯ ಕಾಲಚಕ್ರವು ಉರುಳುತ್ತಾ ಬಂದಿದೆ.
ಪ್ರಕೃತಿಯ ಜೊತೆಗೆ ನಾಟಕವು ಪರಿವರ್ತನಾಶೀಲ ಆಗಿದೆ. ಅಶರೀರಿಯಾದ ನಾನಾತ್ಮ ಅತಿ ಶಕ್ತಿಶಾಲಿಯಾಗಿದ್ದೇನೆ. ನಾನೊಂದು ಚೈತನ್ಯ ಜ್ಯೋತಿಯಾಗಿದ್ದೇನೆ. ನಾನಾತ್ಮ ಒಂದು ಸೆಕೆಂಡಿನಲ್ಲಿ ಲಕ್ಷಾಂತರ ಮೈಲಿಗಳಷ್ಟು ದೂರ ಪ್ರಯಾಣಿಸುವ ಶಕ್ತಿಯನ್ನು ಹೊಂದಿದ್ದೇನೆ. ಇಂತಹ ಅಪರಿಮಿತ ಶಕ್ತಿ ಹೊಂದಿರುವ ನಾನಾತ್ಮ ಅಮೃತ ಚೈತನ್ಯ ಶಕ್ತಿಯಾಗಿದ್ದೇನೆ. ನಾನಾತ್ಮ ಪ್ರಕೃತಿಯ ಮಾಲೀಕನಾಗಿದ್ದೇನೆ. ಪ್ರಕೃತಿಯನ್ನು ಸಹ ನನ್ನ ಮನೋಬಲದಿಂದ ಪರಿವರ್ತನೆ ಮಾಡುವಂತಹ ಅದ್ಭುತ ಶಕ್ತಿ ನನ್ನ ಆತ್ಮದಲ್ಲಿದೆ. ಆತ್ಮಕ್ಕೂ ಪ್ರಕೃತಿಗೂ ಗಾಢವಾದ ಸಂಬಂಧವಿದೆ. ನಾನಾತ್ಮ ಸತೋಪ್ರಧಾನ ಸ್ಥಿತಿಯಲ್ಲಿರುವಾಗ ಪ್ರಕೃತಿಯು ಸತೋಪ್ರಧಾನವಾಗಿದ್ದು ಅಪಾರ ಸುಖವನ್ನು ನೀಡುತ್ತದೆ. ನಾನಾತ್ಮ ನಿಧಾನಗತಿಯಲ್ಲಿ ತಪೋಪ್ರಧಾನ ಸ್ಥಿತಿಯನ್ನು ಹೊಂದಿದ್ದೇನೆ. ನಾನಾತ್ಮನ ಸ್ಥಿತಿಯಂತೆಯೇ ಪ್ರಕೃತಿಯ ಶಕ್ತಿಯು ನಿಧಾನಗತಿಯಲ್ಲಿ ಕುಂಟುತ್ತಾ ಹೋಗಿದೆ. ಈಗ ನಾನಾತ್ಮ ಸರ್ವಶಕ್ತಿವಂತನಾದ ಪರಮಾತ್ಮನ ಸಂತಾನ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಮಾಸ್ಟರ್ ಪ್ರಕೃತಿಪತಿ ಆಗಿದ್ದೇನೆ. ಈ ಪಂಚತತ್ವದ ಶರೀರ ಹಾಗೂ ಶರೀರದ ಸಾಧನಗಳು ಈ ಸೃಷ್ಟಿಯಲ್ಲಿಯೇ ನಿರ್ಮಾಣಗೊಂಡು ಇಲ್ಲಿಯೇ ವಿನಾಶವನ್ನು ಹೊಂದುವಂಥದ್ದಾಗಿದೆ.
ಬೆಂಕಿ ಆತ್ಮನನ್ನು ಸುಡಲಾರದು, ನೀರು ಆತ್ಮನನ್ನು ತೋಯಿಸಲಾರದು, ಕತ್ತಿಯಿಂದ ಆತ್ಮನನ್ನು ತುಂಡರಿಸಲಾಗದು. ನಾನಾತ್ಮ ಅಣು ಪರಮಾಣುವಿಗಿಂತಲೂ ಸೂಕ್ಷ್ಮಾತಿ ಸೂಕ್ಷ್ಮನಾಗಿದ್ದೇನೆ. ಪ್ರಕೃತಿಯಿಂದ ನಾನಾತ್ಮ ಅತಿ ಭಿನ್ನನಾಗಿದ್ದೇನೆ. ಪ್ರಕೃತಿಯು ಸುಖಕ್ಕೋಸ್ಕರ ಇರುವಂತಹ ಸಾಧನವಾಗಿದ್ದರೂ ಸಹ ನನ್ನ ಜೀವನ ಶೈಲಿಯಿಂದಾಗಿ ಪ್ರಕೃತಿಯನ್ನು ನಷ್ಟ ಮಾಡಿರುವ ಕಾರಣ ಈ ಅಂತ್ಯದಲ್ಲಿ ಪ್ರಕೃತಿಯು ತನ್ನ ವಿಕರಾಳ ರೂಪವನ್ನು ಧರಿಸಿ ಅಲ್ಲೋಲ ಕಲ್ಲೋಲವನ್ನು ಎಬ್ಬಿಸುತ್ತಿದೆ. ಪುನಃ ನನ್ನ ಆತ್ಮಿಕ ಶುಭ ವೃತ್ತಿಯಿಂದಲೇ ಪ್ರಕೃತಿಯನ್ನು ತಣಿಸಲು ಸಾಧ್ಯ. ನನ್ನ ಶಾಂತ ಮನೋವೃತ್ತಿಯಿಂದ ಪ್ರಕೃತಿಯು ಶಾಂತಗೊಳ್ಳುವುದು. ನನ್ನ ಪವಿತ್ರ ಜೀವನದಿಂದ ಆತ್ಮ ಹಾಗೂ ಪ್ರಕೃತಿಯು ಪುನಃ ಸತೋಪ್ರಧಾನವಾಗುವುದು. ನನ್ನ ಮನೋವ್ಯಾಕುಲ್ಯತೆ ಹಾಗೂ ಆತ್ಮದ ಮನೋವೃತ್ತಿಗಳು ಪ್ರಕೃತಿಯಿಂದ ನಿರ್ಮಿತ ಈ ಶರೀರದ ಮೇಲೂ ಪ್ರಭಾವ ಬೀರುವುದು. ಈಗ ನಾನಾತ್ಮ ಶರೀರದಿಂದ ಭಿನ್ನ ಅಶರೀರಿಯಾಗಿ ಸರ್ವಶಕ್ತಿವಂತ ತಂದೆಯಿಂದ ಪವಿತ್ರತೆಯ ಶಕ್ತಿಯನ್ನು ಪಡೆದು ಇಡೀ ಪ್ರಕೃತಿಗೆ ಶುಭ ಭಾವನೆ, ಶುಭ ಕಾಮನೆಗಳ ಪ್ರಕಂಪನಗಳನ್ನು ಹರಡಿಸುತ್ತಿದೆ. ನಾನಾತ್ಮ ವಿಶ್ವದ ಆಧಾರ ಮೂರ್ತಿ, ಉದ್ಧಾರ ಮೂರ್ತಿ ಆಗಿದ್ದೇನೆ. ಮಾಸ್ಟರ್ ಪ್ರಕೃತಿ ಪತಿಯಾಗಿ ಸುಖ ಶಾಂತಿಯ ಜಗತ್ತಿನ ನಿರ್ಮಾಣ ಮಾಡಲು ಪ್ರಕೃತಿಯನ್ನು ಆಹ್ವಾನ ಮಾಡುತ್ತಿದ್ದೇನೆ. ಪ್ರಕೃತಿ ಮಾತೆಯೇ, 500 ವರ್ಷಗಳು ಕಾನೂನುಬದ್ಧವಾಗಿ ನಡೆದು ಸಹಕರಿಸಿದ್ದಕ್ಕಾಗಿ ನಿನಗೆ ಅನಂತ ಅನಂತ ಧನ್ಯವಾದಗಳು. ಪುನಃ ಜಗತ್ತಿನಲ್ಲಿ ದೇವತೆಗಳು ನೆಲೆಸಲು ಯೋಗ್ಯ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡಲು ನಿನ್ನನ್ನು ಕೇಳಿಕೊಳ್ಳುತ್ತಿದ್ದೇನೆ. ಹೇ ಪ್ರಕೃತಿ ಮಾತೆ, ನಿನ್ನ ಮಡಿಲು ಪುನಃ ಮುತ್ತು ರತ್ನ ವೈಭವಗಳಿಂದ ಸಂಪದ್ಭರಿತವಾಗಿರಲಿ. ಜೀವಾತ್ಮರು ಜೀವಿಸಲು ಯೋಗ್ಯ ತಾಣವಾಗಲಿ. ಪಂಚತತ್ವಗಳು ಪುನಃ ಪರಿಶುದ್ಧವಾಗಲಿ. ಪ್ರಕೃತಿಯ ಪಾವನವಾಗಲಿ. ಪ್ರಕೃತಿ, ನಿನಗೆ ಕೋಟಿ ಕೋಟಿ ನಮನಗಳು. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.